ವಾಸ್ತವ ನ್ಯೂಸ್ಗೆ ಸ್ವಾಗತ.
ಚಡಚಣ ಪಟ್ಟಣದಲ್ಲಿ ಇಂದು ಮಡಿಕೇರಿ, ಕೊಡಗು ಹಾಗೂ ಕೇರಳ ಸಂತ್ರಸ್ತರಿಗಾಗಿ ದೇಣಿಗೆ ಸಂಗ್ರಹಿಸಲಾಯಿತು. ಜಿರ್ಗಿಕಲ್ಗಿ ಗ್ರಾಮದ ಜೈ ಗುರುದೇವ್ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರು ಸೇರಿ ಪಟ್ಟಣದಲ್ಲಿ ಇಂದು ಮಧ್ಯಾಹ್ನ 1 ಗಂಟೆಯಿಂದ 5 ಗಂಟೆಯವರೆಗೆ ಶಾಲಾ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರು ಸೇರಿ ಕೇರಳ ಹಾಗೂ ಮಡಿಕೇರಿಯಲ್ಲಿ ಅತಿವೃಷ್ಟಿಯ ಆಸ್ತಿ ಪಾಸ್ತಿ ಕಳೆದುಕೊಂಡ ಕಂಗಾಲಾದ ಜನರಿಗಾಗಿ ನೆರವಾಗಲು ವಿದ್ಯಾರ್ಥಿಗಳು ಮುಂದಾಗಿದ್ದಾರೆ. ಪಟ್ಟಣದ ಎಲ್ಲ ಅಂಗಡಿಗಳು ಹಾಗೂ ಮನೆಗಳಿಗೆ ತೆರಳಿ ಜನರಿಂದ ಹಣರೂಪದಲ್ಲಿ ದೇಣಿಗೆ ಸಂಗ್ರಹಿಸಿದ್ದಾರೆ.
ಹಾಗೂ ಪ್ರೌಢಶಾಲೆ ಜೀರಂಕಲಿಗೆಯಿಂದ ಬಂದಿದ್ದೀವಿ. ಈಗ ಕೇರಳ ಹಾಗೂ ಕೊಡಗಿನಲ್ಲಿರ್ತಕ್ಕಂಥ ಸಂತ್ರಸ್ತರಿಗೆ ಪರಿಹಾರವನ್ನು ನೀಡುವ ಸಲುವಾಗಿ ಈ ಒಂದು ಕಾಣಿಕೆ ಪೆಟ್ಟಿಗೆಯನ್ನು ತಗೊಂಡು ಹೊಂಟಿವಿ. ಆದರೂ ಕೂಡ ಈ ಕಾಣಿಕೆ ಪೆಟ್ಟಿಗೆ ಒಳಗ ಎಷ್ಟು ದುಡ್ಡು ಬರುತ್ತಲ್ಲ ಅದರಷ್ಟು ಒಂದು ಪಟ್ಟು ನಮ್ಮ ಎಲ್ಲ ಶಿಕ್ಷಣ ಸಂಸ್ಥೆಯವರು ಹಾಗೂ ನಮ್ಮ ಜಯಗುರು ಶಿಕ್ಷಣ ಸಂಸ್ಥೆಯ ಶಿಕ್ಷಕ ವೃಂದದವರು ಅಷ್ಟು ಹಾಕ್ತೀವಿ ಅಂತ ಹೇಳಿ ನಾನು ಈ ಮಾಧ್ಯಮದ ಮೂಲಕ ಹೇಳ್ತೀನಿ. ಅಷ್ಟೇ ಅಲ್ಲದೆ ಪ್ರತಿಯೊಬ್ಬ ಮನೆ ಮನೆಗಳಲ್ಲಿಯೂ, ಪ್ರತಿಯೊಬ್ಬ ಅಂಗಡಿಗಳಲ್ಲಿಯೂ, ಪ್ರತಿಯೊಬ್ಬ ಮನುಷ್ಯನು ಕೂಡ ಎಷ್ಟು ನಿಮ್ಮ ಕೈಲಿ ಆಗ್ತದಲ್ಲ ಅಷ್ಟು ನೀವು ಸಹಾಯವನ್ನ ಮಾಡ್ರಿ ಅಂತ ಹೇಳಿ ಈ ಮೂಲಕ ನಾನು ಕೇಳ್ಕೊಂಡ್ಬಿಡ್ತೀನಿ. Thank you.
ನಿಮ್ಮ ಹೆಸರು ಸರ್? ನಿಮ್ಮ ಹೆಸರು?
ತಮ್ಮ ಹೆಸರು ಪಾಟೀಲ್ ಅಂತ, ದೇವಿ ಪಾಟೀಲ್ ಅಂತ.
ಅಲ್ಲಿ ಟೀಚರ್?
ನಾವು ಒಬ್ಬ ಅಸಿಸ್ಟೆಂಟ್ ಟೀಚರ್ ಅಂತ ಮಾಡ್ತೀವಿ.
ನಾ ಇವತ್ತು ಎಲ್ಲ ಶಿಕ್ಷಕ ಮಿತ್ರರೊಂದು ಹಾಗೂ ವಿದ್ಯಾರ್ಥಿಗಳೊಂದಿಗೆ ಈ ಚಡಚಣ ಪಟ್ಟಣದಲ್ಲಿ ಒಂದು ಏನೋ ಒಂದು ಪರಿಹಾರ ನಿಧಿ ಒಂದು ತೋಳಕ್ ಬಂದಿದ್ದೆವು. ಯಾಕಂದ್ರೆ ಕೇರಳ ಮತ್ತು ಕೊಡಗಿನಲ್ಲಿ ಆಗಿರ್ತಕ್ಕಂಥ ಅತಿವೃಷ್ಟಿ ಆಗಿ ಏನೋ ಹಲವಾರು ಪ್ರಾಣಿ ಹಾನಿ ಹಾಗೂ ಆಸ್ತಿಪಾಸ್ತಿ ಹಾನಿ ಆಗ್ಯಾವು. ನಮ್ಮ ಕೈಯಿಂದ ಒಂದು ಆಗ್ತಕ್ಕಂಥ ಪರಿಹಾರ ರೂಪದಲ್ಲಿ ಒಂದು ಸಾಮಾಜಿಕ ಒಂದು ಕೆಲಸ ಇದು. ಇದು ಎಲ್ಲರಿಗೆ ಒಂದು ಮನಮುಟ್ಟುವಂತೆ ಮಾಡಿ ಎಲ್ಲರೂ ಒಂದು ಈ ಒಂದು ಅತಿವೃಷ್ಟಿಯಲ್ಲಿ ಆಗಿರ್ತಕ್ಕಂಥ ಒಂದು ಹಾನಿಗೆ ಎಲ್ಲರೂ ತಮ್ಮ ಕೈಲಾದಷ್ಟು ಸಹಾಯ ಮಾಡಿದ್ರೆ ಒಂದು ಒಳ್ಳೆಯ ಕೆಲಸ ಅಂತ ಹೇಳಿ ನನ್ನ ಭಾವನೆ ಆಗೈತಿ. ಅದಕ್ಕೆಲ್ಲರೂ ಸಹಕಾರ ಮನೋಭಾವನೆಯಿಂದ ನಿಮ್ಮ ಮಾಧ್ಯಮ ಮಿತ್ರದವರಿಗೂ ಈ ನಮ್ಮ ಏನೋ ಒಂದು ನಾವು ಪರಿಹಾರ ರೂಪದಲ್ಲಿ ಏನೋ ಒಂದು ಇದು ಜಾತೆ ಇಟ್ಕೊಂಡಿದ್ದೀವಿ, ಅದಕ್ಕೆಲ್ಲ ನಿಮ್ಗೆ ಸಪೋರ್ಟ್ ಅದ. ಅದಕ್ಕೆ ನಿಮ್ಗೆ ಎಲ್ಲ ವಿದ್ಯಾರ್ಥಿ ಪರವಾಗಿ, ನಮ್ಮ ಶಿಕ್ಷಕ ಪರವಾಗಿ ನಿಮ್ಗೆ ಆಟ್ಲಾಗಿ ಧನ್ಯವಾದಗಳು ಹೇಳ್ತೇನೆ.
ಈಗ ಎಲ್ಲೆಲ್ಲಿ ಹೋಗ್ತೀರಿ ನೀವು?
ನಾವು ಇಡೀ ಪಟ್ಟಣ ಪಂಚಾಯತ್ ಎಲ್ಲ ತಿರುಗಾಡಿ ಎಲ್ಲರ ಕಡೆಯಿಂದ ಒಂದು ಫಂಡ್ ಕಲೆಕ್ಟ್ ಮಾಡುವಂಥ ಕೆಲಸ ಮಾಡ್ತಾ ಇದ್ದೀವಿ.
ಚಡಚಣ ಅಂದ್ರೆ ನಿಮ್ಮ ಶಾಲೆಯ ವಿದ್ಯಾರ್ಥಿಗಳು ಎಲ್ಲ ಸೇರಿ?
ನಮ್ಮ ಶಾಲೆ ವಿದ್ಯಾರ್ಥಿಗಳು ಶಿಕ್ಷಕ ಬಳಗದೊಂದಿಗೆ ಪಟ್ಟಣ ಪಂಚಾಯತಿಯಲ್ಲಿ ಬರ್ತಂಗೆ ಪೂರ್ತಿ ಚಡಚಣ ಹೋಗಲ್ಲ ಊರೆಲ್ಲ ತಿರ್ಕೊಂಡು ಇದು ಮಾಡಿಕೊಂಡು ನಾವು ದುಡ್ಡು ಕಲೆಕ್ಟ್ ಮಾಡ್ತಾ ಇದ್ದೇವೆ ಸರ್.
ಅಂದ್ರೆ ಯಾವಾಗಿಂದ ಚಾಲು ಮಾಡ್ಯಾರ ನೀವು?
ಇದು ಮಧ್ಯಾಹ್ನ 1 ಗಂಟೆಯಿಂದ.
1 ಗಂಟೆಯಿಂದ.
ಹಾಂ ಸರ್.
ಅಂದ್ರೆ ಈಗ ಸಾಯಂಕಾಲ ತನಕ ಮಾಡ್ಬೋದು.
ಹಾಂ, ಸಾಯಂಕಾಲ ತನಕ ಸರ್.
ಇವತ್ತು ಒಂದೇ ದಿವ್ಸ ಮಾಡ್ತೀರಾ, ನಾಳೆನೂ ಮಾಡ್ತೀರಿ?
ಸರ್ ಇವತ್ತೇ ಸಾಧ್ಯ ಆಯ್ತು, ಇವತ್ತಂತ್ರ ಪೂರ್ತಿ ಕಂಪ್ಲೀಟ್ ಆಯ್ತಂತರ ಇವತ್ತೇ ಮುಗಿಸ್ತೀವಿ ರೀ. ಸ್ವಲ್ಪ ಅಲ್ಲಿ ಸಾಧ್ಯ ಆಗಲ್ಲ ಮತ್ತೆ ನಾಳೆ ಮಾಡ್ತೀವಿ
ಸುಮ್ಮ ಅಂದಾಜು ಎಷ್ಟು ಅಮೌಂಟ್ ಕೊಡಿಸ್ಬೇಕಂತೀರಿ?
ಸರ್. ಎಷ್ಟಾಗ್ತದೆ ಹೇಳೋಕ್ಕಾಗಲ್ಲ, ಯಾಕಂದ್ರೆ ಒಂದು ಪೆಟ್ಟಿಗೆ ಅದ ಸರ್, ಅದ್ರೊಳಗೆ ನಾವು ಇದು ಮಾಡೋಕ್ಕಾಗಲ್ಲ. ಮುಖ್ಯಮಂತ್ರಿ ಪರಿಹಾರ ನಿಧಿಗೆ ಆಗಿರ್ತಕ್ಕಂಥ ಏನು ದೇಣಿ ಸಂಗ್ರಹ ಆಗಿರ್ತವಲ್ರಿ, ಮುಖ್ಯಮಂತ್ರಿ ಪರಿಹಾರ ನಿಧಿ ಕಳಿಸ್ತೇವೆ ಸರ್.
ಈಗೇನು ಅಂದಾಜು ಚಲೋ ಹಾಕ್ಯಾರ ಸುಮ್ಮ ಹೆಂಗೆ ಅನಿಸ್ತದ್ರಿ?
ಹಾಕ್ಲತ್ತ ಸರ್, ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದ್ದಾರೆ ಸರ್ ನಾಗರಿಕರಿಂದ ಎಲ್ಲರೂ.
ಜನರು ಹೇಳ್ತಾರೆ.
ನೋಡ್ರಿ, ನಾವು ಒಂದು ಹಿಂಗೆ ಲೈನ್ ಟು ಬರ್ಲಾತ ಸಂದರ್ಭದಲ್ಲಿ ಕೆಲವೊಬ್ರು ಮನೆಯಲ್ಲಿರ್ತಕ್ಕಂಥ ಹೆಣ್ಮಕ್ಳು ಬಂದೊಂದು ದುಡ್ಡು ಹಾಕ್ತಾ ಇದ್ದಾರೆ ಸರ್. ಒಳ್ಳೆ ನಮ್ಮದು ಒಂದು ಸಮಾಜಕ್ಕೆ ಒಳ್ಳೆ ಒಂದು ದುಡ್ಡು ಮುಟ್ಲಿ, ಒಂದು ಒಳ್ಳೆ ಕೆಲಸಕ್ಕೆ ಯೂಸ್ ಆಗಲಿ ಅಂತ ಭಾವನೆ ಬಂದದ ಸರ್.
100 ರೂಪಾಯಿ ಮೇಲ್ಪಟ್ಟು ಹಾಕ್ತಾರೆ, 100 ರೂಪಾಯಿ ತಲ್ಕಟ್ಟು ಹಾಕ್ತಾರೆ.
ಸರ್ ಏನು ದೊಡ್ಡ ಸ್ವಲ್ಪ ಬಿಸ್ನೆಸ್ ದೊಡ್ಡದು ಇದ್ದವ್ರು ಸ್ವಲ್ಪ ಜಾಸ್ತಿ 100 ರೂಪಾಯಿ ಹಾಕ್ತಾ ಇದ್ದಾರೆ, ಸ್ವಲ್ಪ ಸಣ್ಣ ಇದು ಇರ್ತಕ್ಕಂಥ ಒಂದು 20-30 ರೂಪಾಯಿ ಹಾಕ್ತಾ ಇದ್ದಾರೆ. ಎಲ್ಲರೂ ಹಾಕ್ತಾ ಇದ್ದಾರೆ ಸರ್, ಯಾರೂ ಇಲ್ಲ ತಂದಿಲ್ಲ, ಎಲ್ಲರೂ ಒಳ್ಳೆಯ ಒಂದು ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ.
ನಿಮ್ಮ.
ಪ್ರಕಾಶ್ ಬೆಳವಣಿಗೆ, ಜೈ ಗುರು ಸ್ಕೂಲ್ ಮುಖ್ಯ ಗುರುಗಳು ಸರ್.